ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ಸೋಮಶೇಖರ್ ಅಂತ.
ಸರ್ ತಾವು ಯಾವ ಯಾವ ಊರವ್ರು ಸರ್?
ಸರ್ ನಮ್ದೆಲ್ಲ ದಾವಣಗೆರೆ ಸರ್.
ದಾವಣಗೆರೆಯವರು. ದಾವಣಗೆರೆ ಮೂಲದವರು ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತು ಸರ್?
ಸರ್ ಬೆಂಗಳೂರಿಗೆ ಬಂದು ಒಂದು ಟ್ವೆಂಟಿ ಇಯರ್ಸ್ ಆಯ್ತು ಸರ್.
ಇಪ್ಪತ್ತು ವರ್ಷ.
ಹಾಂ, ಇಪ್ಪತ್ತು ವರ್ಷ ಇದೆಲ್ಲ ಒಂದು ಟೆನ್ ಇಯರ್ಸ್ ಟೆನ್ ಇಯರ್ಸಿಂದ ಇದು ಮಾಡ್ತಾಯಿದ್ವಿ.
ಇಪ್ಪತ್ತು ವರ್ಷದಿಂದ ಇದೇ. ಮೊದ್ಲೇನು ಮಾಡ್ತೀರಿ ಸರ್?
ಮೊದಲಕ್ಕೆ ಜಾಬ್ ಮಾಡ್ತಾಯಿದ್ವಿ.
ಬೇರೆ ಜಾಬ್ ಮಾಡ್ತೀರಿ.
ಹಾಂ, ಜಾಬ್ ಮಾಡ್ತಿದ್ವಿ.
ಇದು ಹೆಸರೇನು ಸರ್? ಇದು ದಾವಣಗೆರೆ mirchi mandakki.
ಹಾಂ ಸರ್.
ಏನಂತ ಇದೆ ಹೆಸರಿದು?
Sir Davanagere mirchi mandakki sweets.
sweets ಅಂಗಡಿ.
ಹಾಂ ಹಾಂ ಸರ್, ಹತ್ತು ವರ್ಷ ಆಯ್ತು ಸರ್.
ಇಲ್ಲಿ ಹತ್ತು ವರ್ಷ ಆಯ್ತಾ ಸ್ಟಾರ್ಟ್ ಮಾಡಿ? ಇಲ್ಲಿ ನಿಮ್ಮಲ್ಲಿ ಏನೇನು ಸಿಗ್ತಾ ಇದೆ ಸರ್?
ಸರ್ ನಮ್ಮಲ್ಲಿ ಇಲ್ಲಿ ಗಿರ್ಮಿಟ್ ಸಿಗುತ್ತೆ, ಖಾರ ಮಂಡಕ್ಕಿ ಸಿಗುತ್ತೆ, ನರ್ಗೀಸ್ ಸಿಗುತ್ತೆ, ಮಿಕ್ಸರ್ಸ್, ಸ್ವೀಟ್ಸು ಎಲ್ಲ ಸಿಗುತ್ತೆ.
ಹಾಂ ಹ್ಞೂ
ಖಾರ ಬೂಂದಿ, ಗುಳಿಗೆ ಎಲ್ಲ ಸಿಗುತ್ತೆ.
ಹಾಂ ಇದೆಲ್ಲ ಉತ್ತರ ಕರ್ನಾಟಕ ಬಹುಪಾಲು ತಿಂಡಿಗಳು.
ಹಾಂ ಸರ್, uttara Karnataka food.
ಈ mirchi mandakki ಅಂದ್ರೆ ನಮ್ಗೊಂಥರ ಏನಿದು ಅಂತ ಅನ್ಸುತ್ತೆ ನಮ್ಮ ಬೆಂಗಳೂರು ಭಾಗದಲ್ಲಿ.
ಹಾಂ ಹೌದು ಸರ್, ಹೌದು ಸರ್.
ಹತ್ತು ವರ್ಷದಿಂದ ಇಲ್ಲಿ ತುಂಬಾ ಜನ ಬಂದು ತಿಂತಾ ಇದ್ದಾರೆ.
ಹಾಂ ಸರ್.
ಎಲ್ಲರಿಗೂ ಬರೀ ಉತ್ತರ ಕರ್ನಾಟಕದವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ,
ಸರ್ ಉತ್ತರ ಕರ್ನಾಟಕ ಅಂತ ಏನಿಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಬರ್ತಾರೆ.
ಆ ಟೇಸ್ಟ್ ಕರೆದೇ ಬರ್ತಾರೆ.
ಅದೇ ಹಾಂ ಹೌದು ಸರ್.
ಸ್ನೇಹಿತರೆ, ಇವತ್ತು ನಾವು ದಾವಣಗೆರೆ mirchi mandakki ಮತ್ತು ಸ್ವೀಟ್ಸ್ ಅಂಗಡಿಗೆ ಬಂದಿದ್ದೀವಿ. ಆಕ್ಚುಲಿ ಇದು ಎಲ್ಲಿ ಬರುತ್ತೆ ಅಂದ್ರೆ ನೀವು ನೋಡ್ತಾ ಇರಬಹುದು, ಎರಡನೇ ಮುಖ್ಯ ರಸ್ತೆ, ಹನ್ನೊಂದನೇ ಅಡ್ಡ ರಸ್ತೆ, ಮುನೇಶ್ವರ ಬಡಾವಣೆ, ಲಗ್ಗೆರೆ, ಬೆಂಗಳೂರು. ಲಗ್ಗೆರೆ ಬೆಂಗಳೂರಲ್ಲಿ ಮುನೇಶ್ವರ ಬಡಾವಣೆಯಲ್ಲಿ ಬರುತ್ತೆ. ಆಕ್ಚುಲಿ ನಾನು ಇವತ್ತು ಗಿರ್ಮಿಟನ್ನ ತೆಗೆದುಕೊಂಡಿದ್ದೀನಿ. ಟೇಸ್ಟ್ ಯಾವ ರೀತಿ ಇದೆ ಅಂತ ನೋಡೋಣ. ಆಕ್ಚುಲಿ ಇಲ್ಲಿಗೆ ಯಾಕೆ ಬಂದ್ವಿ, ಏನ್ ಸ್ಪೆಷಲ್ ಅಂತ ನಮಗೂ ಕೂಡ ಗೊತ್ತಿಲ್ಲ. ಆದ್ರೆ ಇಲ್ಲಿಗೆ ಜನ ಸಿಕ್ಕಾಪಟ್ಟೆ ಬರ್ತಾರಂತೆ, ಅದಕ್ಕೋಸ್ಕರ ಆ ಕಾರಣಕ್ಕೋಸ್ಕರ ಆಕ್ಚುಲಿ ಈ ಒಂದು ಅಂಗಡಿಗೆ ಬಂದ್ವಿ. ಬನ್ನಿ ಕೂತ್ಕೊಂಡು ಆಕ್ಚುಲಿ ಇದ್ರ ಟೇಸ್ಟ್ ನಾನು ನಿಮ್ಗೆ ಹೇಳ್ತೇನೆ. ನಿಜವಾಗ್ಲೂ ನಮ್ಮ ಉತ್ತರ ಕರ್ನಾಟಕದ ಫುಡ್ಡು ಸಖತ್ತಾಗಿರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ಹೆಂಗಿದೆ, ಜನ ಯಾಕೆ ಇಲ್ಲಿಗೆ ಈ ಲೆವೆಲ್ಗೆ ಬರ್ತಾರೆ ಅನ್ನೋದನ್ನ ಟೇಸ್ಟ್ ನೋಡಿ ಇವತ್ತು ನಾವು ಹೇಳೋಣ. ಆ, ನೋಡ್ತಾ ಇದ್ರೇನೆ ಹಂಗೇನೆ ಬಾಯಲ್ಲಿ ನೀರ್ ಸುರಿಯುತ್ತೆ ಆ ಲೆವೆಲ್ಗೆ. ಏನ್ ಮೇಲ್ಗಡೆ ಈರುಳ್ಳಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಆಗಿರ್ಬೋದು, ಆ ಮಿಕ್ಸ್ಚರ್ ಆಗಿರ್ಬೋದು, ಚೆನ್ನಾಗಿದೆ ಸರ್. ಯಾಕೆಂದ್ರೆ ನಮ್ಮ ಮನೆಗಳಲ್ಲೂ ಕೂಡ ಫ್ಯಾಮಿಲಿ ಲೇಡೀಸ್ ಎಲ್ಲ ಮಾಡ್ತಾರೆ, ಆದ್ರೆ ಈ ಲೆವೆಲ್ಗೆ ಈ ಲೆವೆಲ್ ಟೇಸ್ಟ್ ಮಾಡೋಕ್ಕಾಗಲ್ಲ. ಇವರು ಅನುಭವ ಆ, ಪಡ್ಕೊಂಡಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಇಲ್ಲಿ ಏನೇನು ಸಿಗ್ತವೆ ಅಂತ ಹೇಳಿದ್ರಿ ಸರ್ ಇನ್ನೊಂದ್ಸರಿ ಹೇಳಿ.
ಸರ್ ಇಲ್ಲಿ ಗಿರ್ಮಿಟ್ಟು, ಮತ್ತು ನರ್ಗೀಸ್ ಮಂಡಕ್ಕಿ, ಮಂಡ್ ಹಾಂ ಮತ್ತು ಖಾರ ಮಂಡಕ್ಕಿ, ಮಿಕ್ಸರ್, ಗುಳಿಗೆ, ಅವಲಕ್ಕಿ, ಸ್ವೀಟ್ಸ್, ಲಾಡು, ಮೈಸೂರು ಪಾಕು, ಜಾಮೂನು, ಪೇಡ ಎಲ್ಲ ನಾವು ಇಲ್ಲೇ ಎಲ್ಲ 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 ಇಲ್ಲೇ ಮ್ಯಾನುಫ್ಯಾಕ್ಚರ್.
ಗಿರ್ಮಿಟ್ಟು, ನರ್ಗೀಸ್ ಮಂಡಕ್ಕಿ, ಹಾಂ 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 ಎಲ್ಲ ಇಲ್ಲೇ ತಯಾರಾಗುತ್ತಾ?
ಹಾಂ, ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ಈ ಗುಳ್ಗಿ ಅಂತಂದ್ರಲ್ಲ ಅದ್ಯಾವ ಸರ್ ಅದು?
ಆ ಖಾರ ಬೂಂದಿ ಸರ್ ಅದು. ಅವು ಉತ್ತರ ಕರ್ನಾಟಕದಲ್ಲಿ ಗುಳಿ ಖಾರ ಬೂಂದಿ ಗುಳಿಗೆ ಅಂತಾರೆ.
ಖಾರ ಬಂದಿಗೆ ಗುಳಿಗೆ ಅಂತಾರೆ. ನಮ್ಮ ಕಡೆ ಹುಷಾರಿಲ್ಲದೆ ಕೂಡ ಟ್ಯಾಬ್ಲೆಟು
ಹಾಂ ಹಾಂ ಗುಳಿಗೆ ಟ್ಯಾಬ್ಲೆಟ್ಸು ದಕ್ಷಿಣ ಕರ್ನಾಟಕ.
ಟ್ಯಾಬ್ಲೆಟು ಹಾಂ ಹಾಂ ನಮ್ಮ ಈ ಭಾಗದಲ್ಲಿ ಖಾರ ಬೂಂದಿ.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಗುಳಿಗೆ ಅಂದರೆ ಖಾರ ಬೂಂದಿ. ಹಾಂ
ನೋಡಿ ಹೆಸರೊಂದು ಡಿಫ್ರೆನ್ಸ್ ಇದೆ ಕನ್ನಡದಲ್ಲೇ.
ಹಾಂ ಹೌದು
ಸರ್ ಈಗ ಹಿಂದೆಗಡೆ ಸಾಕಷ್ಟು ಈ ಥರದ ಪೊಟ್ಟಣಗಳು ಕಟ್ಟಿಟ್ಟಿದ್ರಿ, ಏನು ಸರ್ ಅದು?
ಸರ್. ನಮಗೆ ಇದು ಸೇಲು, ನಮಗೆ ಯೂಸ್ ಇಲ್ಲಿ ಓನ್ ಯೂಸ್ ಬಳಸ್ಕೊಳ್ತೀವಿ.
ಹಾಂ, ಓ ನೀವು ಇಲ್ಲಿ ಮಾಡೋದಕ್ಕೆ ಬಳಸ್ತೀರ ಅದು. ಅದೇನದು ಮಂಡಕ್ಕಿನ ಸರ್ ಅದು?
ಹಾಂ, ನರ್ಗೀಸ್ ಮಂಡಕ್ಕಿ ಸರ್ ಅದು.
ನರ್ಗೀಸ್ ಮಂಡಕ್ಕಿ.
ಮಂಡ ಹಾಂ
ಅದೇ ಅದೇನೇನಾಗಿ ತಯಾರು ಮಾಡಿರ್ತಾರೆ ಸರ್ ಅದನ್ನ?
ಸರ್ ಅದಕ್ಕೆ ಒಗ್ಗರಣೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುರ್ಗಡ್ಲೆ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಾಕೋದು.
ಹಾಂ ಹಾಂ ಅಂದ್ರೆ ದಕ್ಷಿಣ ಕರ್ನಾಟಕ, ಕರ್ನಾ ಉತ್ತರ ಕರ್ನಾಟಕ ಎಲ್ಲರೂ ಬಳಸೋ ಪದಾರ್ಥಗಳನ್ನೇ ಮಾಡಿ ಮಾಡುವಂಥದ್ದು.
ಹಾಂ ಹಾಂ ಸರ್, ನಮ್ದು ಇಲ್ಲಿ ಯಾವುದೇ ಟೇಸ್ಟಿಂಗ್ ಪೌಡ್ರ್ ಇಲ್ಲ, ಟೇಸ್ಟಿಂಗ್ ಯಾವುದೂ ಇಲ್ಲ ಸರ್.
ಟೇಸ್ಟಿಂಗ್ ಪೌಡರ್ ಅಲ್ಲ, ಅದು ಟೇಸ್ಟಿಂಗ್ ಪೌಡರ್ ಹಾಕ್ಲೇ ಬರ್ತದೆ ಬಿಡಿ ಸರ್.
ಹಾಂ ಸರ್, ಆ್ಯಕ್ಚುಲಿ ಎಲ್ಲ ಫುಡ್ಡಿಗೆ ಯಾವುದಕ್ಕೂ ಟೇಸ್ಟಿಂಗ್ ಹಾಕ್ಬಾರ್ದು, ಕಲರ್ ಹಾಕ್ಬಾರ್ದು, ನ್ಯಾಚುರಾಲಿಟಿ ಮಾಡಬೇಕು.
ಹಾಂ ಹ್ಞೂ ಹ್ಞೂ
ಆವಾಗ ಜನಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ.
ಅದಕ್ಕೆ ಇರ್ಬೇಕು ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹಾಂ ಸರ್.
ಹಾಂ ಹಾಂ ಅವನ್ನೆಲ್ಲ ಪ್ಯಾಕೆಟ್ ಕಟ್ಟಿಟ್ಟಿದ್ದೀರಾ, ನೀವು ಬಳಸ್ತೀರಾ? ಅದನ್ನೇನ ಹೊರಗಡೆ ಮಾರಾಟ ಮಾಡ್ತೀರಾ?
ಸರ್ ಹೊರಗಡೆ ಹೋಗುತ್ತೆ, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಓ, ಅದಕ್ಕೆ ಇಟ್ಬಿಟ್ಟಿದ್ದೀರಾ ಇಲ್ಲಿ.
ಹಾಂ ಸರ್, ಹೊರಗಡೆ ಹೋಗುತ್ತೆ, ನಾವು ಯೂಸ್ ಮಾಡ್ತೀವಿ
ಹಾಂ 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 ಅದೇ
ಹೆಂಗ್ ಕೊಡ್ತೀರಾ ಸರ್ ಅದು ಕೆಜಿ ಲೆಕ್ಕನ ಹೆಂಗೆ?
ಸರ್. ಅದು ಲೀಟ್ರ್ ಲೆಕ್ಕ, ಲೀಟ್ರ್ ಒಂದು ಲೀಟ್ರ್ ಬಂದು ಫಾರ್ಟಿ ರುಪೀಸ್.
ಎಲ್ಲ ಮಿಕ್ಸ್ ಆಗಿ ಕಲ್ಲ ಎಲ್ಲ ಮಸಾಲೆ ಎಲ್ಲ ಹಾಕಿ ಹಾಕಿ ಮಾಡಿರ್ತೀರಾ?
ಹಾಂ ಸರ್, ಅದು ಅಷ್ಟೇ ಅಷ್ಟೇ ತಿನ್ನೋದು ಅಷ್ಟೇ. ಅದನ್ನು ತಗೊಂಡೋಗಿ ಹಾಂ ತಿನ್ಬೋದು, ಮಿಕ್ಸರ್ ಹಾಕಿ.
ಬರೀ ಡೈರೆಕ್ಟಾಗಿ ತಿನ್ನೋದೆ. ನಲ್ವತ್ತು ರೂಪಾಯಿ
ಹಾಂ, ನಲ್ವತ್ತು ರೂಪಾಯಿ ಒಂದು ಲೀಟ್ರ್ ನಲ್ವತ್ತು ರೂಪಾಯಿ ಫ ಹಾಂ ಸರ್, ತಗೊಂಡು ಹೋಗ್ತಾರೆ ಸರ್.
ಒಂದು ಲೀಟ್ರ್ ನಲ್ವತ್ತು ರೂಪಾಯಿ. ತಗೊಂಡು ಹೋಗ್ತಾರಾ ಪಾರ್ಸಲು? ಎಷ್ಟೆಷ್ಟು ಲೀಟ್ರ್ ತಗೋಬೋದು ಸರ್?
ಸರ್ ಒಂದು ಪ್ಯಾಕೆಟ್ ತಗೊಂಡು ಹೋಗ್ತಾರೆ ಒಬ್ಬೊಬ್ರು ಅದನ್ನು. Twenty five ಸರ್, ಟ್ವೆಂಟಿ ಫೈವ್ ಲೀಟ್ರ್ ಇದೆ.
ಒಂದು ಪ್ಯಾಕೆಟಲ್ಲಿ ಎಷ್ಟು ಲೀಟ್ರ್ ಇರುತ್ತೆ? ಇಪ್ಪತ್ತೈದು ಕೆ ಜಿ, ಇಪ್ಪತ್ತೈದು ಲೀಟ್ರ್ ಇರ್ತದೆ.
ಲೀಟರ್ ಲೀಟರ್ಸ್ ಲೀಟರ್ಸ್ ಹಾಂ ಹಾಂ ತಗೊಂಡು ಹೋಗ್ತಾರೆ ಸರ್.
ಇಪ್ಪತ್ತೈದು ಲೀಟ್ರನ್ನ ತಗೊಂಡೋಗ್ತಾರೆ. ಮತ್ತೆ ಇಲ್ಲಿ ಬಜ್ಜಿ ಏನೇನೋ ಮಾಡ್ತಾ ಇದ್ರಿ ಸರ್? ಅದು
ಸರ್ ನಾವು ಇಲ್ಲಿ ಓನ್ಲಿ ಮೆಣಸಿನ್ಕಾಯಿ ಬಜ್ಜಿ ಮಾತ್ರ ಮಾಡೋದು, ಅದು ಬಿಟ್ಟರೆ ಮದ್ದೂರು ವಡೆ ಮಂಡ್ಯ ಸ್ಟೈಲ್.
ಮೆಣಸಿ ಮೆಣಸಿಕಾಯಿ ಬಜ್ಜಿ ಅಂತಂದ್ರೆ ನಮ್ಮ ಭಾಗದಲ್ಲಿ ಮೆಣಸಿಕಾಯಿನ ತಿನ್ನಕ್ಕೆ ಭಯ ಪಡ್ತಾರೆ.
ಹಾಂ ಸರ್.
ನೀವು ಒಂದೊಂದು ಮೆಣಸಿಕಾಯಿನ ಹಾಕ್ಬಿಟ್ಟು ಬಜ್ಜಿ ಮಾಡ್ತಾರೆ, ಅದನ್ನೇ ತಿನ್ಬೋದಾ?
ಹಾಂ ಸರ್, ತಿಂತಾರೆ ಸರ್.
ಖಾರ
ಖಾರ ಮೀಡಿಯಮ್ ಖಾರ ಸರ್, ಚೆನ್ನಾಗಿರುತ್ತೆ.
ಮೀಡಿಯಂ.
ಇಲ್ಲಿ ಖಾರ ತಿನ್ನೋಕ್ಕೋಸ್ಕರನೇ ಬರ್ತಾರೆ ಇಲ್ಲಿಗೆ.
ಓ, ಖಾರ ತಿನ್ನಕ್ಕೋಸ್ಕರ ಬರ್ತಾರೆ.
ಹಾಂ, ಖಾರ ಖಾರನೇ ತಿನ್ಬೋದು.
ಅಂದ್ರೆ ನಮ್ಮ ದಕ್ಷಿಣ ಕರ್ನಾಟಕ ಕಡೆ ಖಾರ ಕಡಿಮೆ ತಿನ್ನೋದು, ಆದ್ರೆ ತುಂಬಾ ಜನ ಬಂದವರೆಲ್ಲ ಮೆಣ್ ಮೆಣಸಿಕಾಯಿ ಬಜ್ಜಿನೇ ತಿಂತಾ ಇದ್ದಾರೆ.
ಹೌದು ಹೌದು ಹಾಂ ಹೌದು ಸರ್, ಹೌದು ಹೌದು.
ಅದೊಂಥರ ಡಿಫ್ರೆಂಟ್ ಆಗಿದೆ. ಒಂದೊಂದು ಮೆಣಸಿಕಾಯಿನೇ ಪೂರ್ತಿ ಆಗ್ತಾ ಇದೆ.
ಹಾಂ ಹಾಂ ಸರ್, ನಾವು ಅದು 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 ಮಾತ್ರ ಮಾಡೋದು ಇಲ್ಲಿ, ಮೆಣಸಿನ್ಕಾಯಿ ಬಜ್ಜಿ ಮಾತ್ರ.
ಹಾಂ ಹಾಂ ಹ್ಞೂ
ಅದು ಬಿಟ್ಟರೆ ಯಾವುದು ಮಾಡೋಲ್ಲ. ಈಗ ರೀಸೆಂಟಾಗಿ ಮದ್ದೂರು ವಡೆ ಸ್ಟಾರ್ಟ್ ಮಾಡಿದ್ದೀವಿ ಈಗ ರೀಸೆಂಟಾಗಿ ಒನ್ ಇಯರಿಂದ.
ಮದ್ದೂರು ವಡೆನೂ ಮಾಡ್ತೀರಾ? ಹಾಂ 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 ಒನ್ ಇಯರಿಂದ.
ಹಾಂ
ಹಾಂ ಹಾಂ ಹಾಂ ನಾ ಎಲ್ಲ ಮದ್ದೂರು ವಡೆ ನೀವೆಲ್ಲ ಹೊರಗಡೆ ತಂದು ಮಾಡ್ತೀರಾ ಅನ್ಕೊಂಡಿದ್ದೆ.
ಸರ್, ಹೊರಗಡೆಯಿಂದ ಯಾವುದು ಬರಲ್ಲ ಸರ್ ಇಲ್ಲಿ, ಓನ್ಲಿ ರಾ ಮೆಟೀರಿಯಲ್ ಮಾತ್ರ.
ಹಾಂ ಹಾಂ
ಈ ಎಲ್ಲ ಐಟಮ್ ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು.
ಅಲ್ಲಿ ಮಿಕ್ಸ್ಚರ್ ಹಿಂದೆ ಇರೋದು ಅದು ನೀವೇ ಮಾಡ್ತೀರಣ್ಣ?
ಎಲ್ಲ ಸರ್, ಎಲ್ಲ ಇಲ್ಲಿ ಐಟಮ್ ಏನು ಕಾಣ್ತಿದೆ ಇಲ್ಲಿ ಎಲ್ಲ ಏನಿದೆ ನಿಮ್ಗೆ ಏನು ಕಾಣಿಸ್ತಾ ಇದೆ, ಕಾರ್ನು, ಅವಲಕ್ಕಿ, ಗುಗುಳಿಗೆ, ಸ್ವೀಟ್ಸ್ ಎಲ್ಲ ನಾವು ನಮ್ಮದೇ ಮ್ಯಾನುಫ್ಯಾಕ್ಚರ್ ಇಲ್ಲಿ, ನಮ್ಮದೇ ಮ್ಯಾನುಫ್ಯಾಕ್ಚರ್.
ಹಾಂ ಈ ಕಡೆ ಈ ಕಡೆ. ಹಾಂ, ಎಲ್ಲ ನೀವೇ ಮಾಡೋದು. ಅದಕ್ಕೆ ತುಂಬಾ ಜನ ಬರ್ತಿದ್ದಾರೆ ಅನ್ಸುತ್ತೆ.
ಹಾಂ ಸರ್, ಹೌದು ಸರ್, ಹೌದು
ಪಾರ್ಸಲ್ ತಗೊಂಡು ಹೋಗ್ತಾರೆ, ಇಲ್ಲೂ ತಿಂತಾರೆ. ಟೈಮಿಂಗ್ಸ್ ಎಷ್ಟಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ಸರ್. ನಮ್ಮದು ಬೆಳಿಗ್ಗೆ ಟೆನ್ ಓ ಕ್ಲಾಕ್ ಓಪನ್ ಅಂದರೆ ನೈಟು ಲೆವೆನ್ ಓ ಕ್ಲಾಕು.
ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಗಂಟ್ಲು.
ಹಾಂ
ಬೆಳಿಗ್ಗೆಯಿಂದ ರಾತ್ರಿ ಗಂಟ್ಲು ಬರ್ತಾ ಇರ್ತಾರ?
ಹಾಂ ಸರ್, ಬಿಸ್ನೆಸ್ ಆಗ್ತಾ ಇರುತ್ತೆ, ನಾರ್ಮಲೇ ನಡೀತಿರುತ್ತೆ.
ಹಾಂ ಹಾಂ ಹ್ಞೂ
ಈವ್ನಿಂಗು ಫೈವ್ ಕ್ಲಾಕಿಂದ ಕ್ರೌಡ್ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಸಂಜೆ ಐದು ಗಂಟೆಯಿಂದ ಕ್ರೌಡ್ ಜಾಸ್ತಿ. ಅಂದರೆ ಒಂದು ರೀತಿ ಸ್ನ್ಯಾಕ್ಸ್ ಐಟಮ್ ಇದು.
ಹೌದು ಹೌದು ಸರ್.
ಹಾಂ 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 ಅಂದರೆ ಎಲ್ಲ ನೀವು ಇಲ್ಲೇ ಕಣ್ಣು ಮುಂದೆನೇ ಮಾಡ್ಕೊಡೋದ್ರಿಂದ.
ಸರ್ ಎಲ್ಲ ಇಲ್ಲೇ ಮಾಡೋದು, ಯಾವುದು ಟೇಸ್ಟಿಂಗ್ ಏನು ಯಾವ ಥರ ಯಾವ ಥರ ಕೇಳ್ತಾರೆ ಆ ಥರ ಮಾಡ್ಕೊಡ್ತೀವಿ.
ಹಾಂ ಹಾಂ ಅವ್ರೇನು ಕೇಳ್ತಾರೆ ಅದನ್ನೇ ಮಾಡ್ಕೊಡ್ತೀರ. ಈ mirchi mirchi ಮತ್ತು mandakki ಯಾವುದು ಮಾಡ್ತೀರಿ ಇಲ್ಲೇ ನೀವೇ ಮಾಡ್ಕೊಡ್ತೀರ?
ಹಾಂ, ನಾವೇ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ, ಕೈಯಾರು ನಾವೇ ಮಾಡ್ಕೊಡೋದು.
ಕೈಯಾರೆ ಮಾಡ್ಕೊಡೋದ್ರಿಂದ ಅವ್ರ ಖಾರ ಬೇಕು ಬೇಡ ಎಲ್ಲ ಕೇಳ.
ಹಾಂ, ಖಾರ ಎಷ್ಟು ಬೇಕಷ್ಟು ಹಾಕ್ಕೊಡ್ತೀವಿ.
ಹಾಂ ಹಾಂ ಹಾಂ
ಆಲ್ಮೋಸ್ಟ್ ಇಲ್ಲಿ ನೈಂಟಿ ಪರ್ಸೆಂಟ್ ಖಾರನೇ ಬೇಕು, ಖಾರನೇ ಬೇಕು.
ಖಾರನೇ ಬೇಕಾ?
ಖಾರ ಇಲ್ಲಾಂದ್ರೆ ಇಲ್ಲಿ ತಿನ್ನಲ್ಲ, ಬೈತಾರೆ.
ಹಾಂ ಹಾಂ ಈ ಐಟಮೇ ಖಾರ ಅನಿಸುತ್ತೆ, ಅದಕ್ಕೋಸ್ಕರನೇ ತುಂಬ ಜನ ಬರ್ತಾರೆ.
ಖಾರ ಹೌದು ಹೌದು ಹೌದು.
ಹ್ಞೂ
ಇದು ಕಡಲೆಪುರಿ ನೀವೇ ಮಾಡ್ತೀರಾ, ಬೇರೆ ಕಡೆಯಿಂದ ತರ್ತೀರ?
ಯಾವುದು
ಕಡಲೆಪುರಿಗಳನ್ನ
ಇದನ್ನ ರಾ ಮೆಟೀರಿಯಲ್ ಹೊರಗಡೆಯಿಂದ ಬರುತ್ತೆ, ಇದು ಹೊರಗಡೆಯಿಂದ ಬರುತ್ತೆ.
ಹ್ಞೂ ಪುರಿ ಮಾತ್ರ ಹೊರಗಡೆಯಿಂದ ತಗೊಬರ್ತೀರಿ, ಇನ್ನು ಉಳಿದ.
ರಾ ಮೆಟೀರಿಯಲ್ ರಾ ಮೆಟೀರಿಯಲ್ ಹೊರಗಡೆ ಬರುತ್ತೆ, ನಾವು ಇಲ್ಲಿ ಮಾಡೋದು ಅಷ್ಟೇ.
ಹಾಂ ಹಾಂ ಈ ಸ್ವೀಟ್ಗಳು ಮಾಡ್ತೀರಲ್ಲ ಸರ್, ಸ್ವೀಟು ನೀವೇ ತಯಾರು ಮಾಡ್ತೀರಾ?
ಅಣ್ಣ ಗಿರ್ಮಿಟ್ ಹಾಕಿ ಅವ್ರಿಗೆ, ಅವ್ರಿಗೆ ಗಿರ್ಮಿಟ್ ಅಣ್ಣ, ಗಿರ್ಮಿಟ್ ಇಲ್ಲ ಒಂದು.
ಸರ್ ಹಾಂ ಸರ್, ನಾವೇ ಮಾಡೋದು.
ಸ್ವೀಟು ನೀವೇ ತಯಾರು ಮಾಡ್ತೀರಾ? ಓನಾಗೆ ಮಾಡುವಂಥದ್ದು.
ಹಾಂ ಸರ್, ನಾವೇ ಮಾಡೋದು.
ಅದಕ್ಕೆ ಅದು ಕೂಡ ಹೋಗ್ತಾ ಇದೆ.
ಹಾಂ ಸರ್, ಅದು ಹೌದು ಸರ್.
ಹ್ಞೂ ಹ್ಞೂ
ಅದ್ರಲ್ಲಿ ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ, ಎರಡು ಟೂ ಇಯರ್ಸ್ ಬ್ಯಾಕು.
ಎರಡು ವರ್ಷದಿಂದ ಅದು ಚೆನ್ನಾಗಿ ಹೋಗ್ತಾ ಇದೆ.
ಹಾಂ, ಅದು ಹೋಗ್ತಾ ಇದೆ
ಹ್ಞೂ ಹ್ಞೂ ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್. ಇಲ್ಲಿ ನಾವು ನಾನು ಸೇರಿ ತ್ರೀ ಮೆಂಬರ್ಸು, ಮೂರು ಜನ ಇದ್ವಿ
ಮೂರು ಜನ ಇದ್ದೀರಾ? ಹಾಂ ಹಾಂ ಕೇಳಿ ಸರ್.
ಸರ್, ಅದೇ ಇದು ಇಲ್ಲಿ ಮಾಡ್ಬೇಕಂತ ಯಾಕೆ ಮನ್ಸ್ ಬಂತ್ ನಿಮ್ಗೆ? ಫಸ್ಟ್ ಎಲ್ಲಿ ಮಾಡ್ತಾ ಇದ್ರಿ?
ಸರ್. ಮೊದಲೆಲ್ಲ ನಾವೆಲ್ಲ ಆ್ಯಕ್ಚುಲಿ ಇದು ಮೂರನೇ ಬ್ರಾಂಚು, ಒಂದು ಮೂರನೇ ಬ್ರಾಂಚು, ಮೂರು ಜಾಗಕ್ಕೆ ಅಲ್ಲ, ಆಲ್ರೆಡಿ ನಡೀತೈತೆ ಅದು.
ಓ, ಮೂರು ಜಾಗ ಚೇಂಜ್ ಮಾಡಿದ್ದೀರಾ? ಹಾಂ
ಅದು ನಡಿಬೇಕು, ಅದೆಲ್ಲ ಲಾಸಲ್ಲಿ ನಡೀತು.
ಹಾಂ
ಅದೆಲ್ಲ ಬಿಟ್ಟು ಹುಡುಗರೆಲ್ಲ ಬಿಟ್ಟು ಅವರೆಲ್ಲ ಮಾಡಲಿಲ್ಲ. ಅದ್ರ ನಾವು ಇದನ್ನ ಇಂಪ್ರೂವ್ ಮಾಡ್ಕೊಂಡು ಹೋದ್ವಿ.
ನೀವೇ ಸ್ವಲ್ಪ ಸ್ಟ್ರಗಲ್ ಆಗಿ.
ನಾವು ನಾವೇ ನಿಂತ್ಕೊಂಡು ಒಂದು ಸ್ವಲ್ಪ ಸ್ಟ್ರಗಲ್ ಮಾಡಿ ನಿಂತ್ಕೊಂಡ್ವಿ.
ಹ್ಞೂ
ಚೆನ್ನಾಗಿ ನಡೀತಾ ಇದೆ ಇವಾಗ.
ಇದನ್ನೆಲ್ಲ ಎಲ್ಲಿ ಕಲ್ತಿದ್ರಣ್ಣ ನೀವು?
ಸರ್, ನಾವೆಲ್ಲ ಬಟ್ಟೆ ಕರ್ಕೊಂಡ್ ಮಾಡಿಸ್ತಿದ್ವಿ, ದಾವಣಗೆರೆಯಿಂದ ಬಟ್ಟೆ ಕರ್ಕೊಂಡ್ ಮಾಡಿಸಿದ್ವಿ.
ಮೊದಲು ನಿಮ್ಗೆ ಗೊತ್ತಿರಲಿಲ್ಲ ಇದೆಲ್ಲ?
ನಮಗೆ ಗೊತ್ತಿಲ್ಲ ಸರ್ ಇದು ಇದು ಮಾಡ್ಬೇಕಂದ್ರೆ ನಾವೆಲ್ಲ ಜಾಬಿಗೆ ಹೋಗ್ತಿದ್ವಿ, ಜಾಬಿಗೆ ಹೋಗ್ತಿದ್ವಿ ಅಲ್ವಾ.
ಹಾಂ,
ಬಟ್ಟೆ ಕರ್ಕೊಂಡ್ ಬಂದು ನಾವೇ ಸ್ಟಾರ್ಟ್ ಮಾಡೋ ಅಂತ ಹೇಳ್ಬಿಟ್ಟು ಯಾಕೆ.
ದಾವಣಗೆರೆ ಭಟ್ರು ಕರ್ಕೊಂಬಂದು ಫಸ್ಟ್ ಮಾಡಿಸ್ತಿದ್ರಿ, ಆಮೇಲೆ ನೀವೇ ಕಲ್ತ್ಕೊಂಡ್ರಿ.
ಹ್ಞೂ ಆಮೇಲೆ ಅವ್ರೊಂದು ಒಂದು ಎರಡು ವರ್ಷ ಮೂರು ವರ್ಷ ಮಾಡಿಸಿದ್ವಿ.
ಹಾಂ
ಬಟ್ಟೆಗಳನ್ನ ನಿಂತ್ಕೊಳ್ಳಿಲ್ಲ, ಅವೆಲ್ಲ ಹೋಗ್ತಿದ್ರು. ಅಷ್ಟು ನಾನೇ ಕಲ್ತ್ಕೊಂಡಿದ್ದೆ.
ಹಾಂ ಹಾಂ ನೀವು ಹುಡುಗರು ಕಲ್ಸಿದ್ದೀರಾ?
ಈಗ ಹುಡುಗರಿಗೆಲ್ಲ ಕಲ್ಸಿದ್ದು ನಾನೇ. ಹಾಂ, ಕಲ್ಸಿದ್ನಿ. ಈಗ ಎಲ್ಲ ಅವರೇ ಮಾಡ್ತಾರೆ ಈಗ, ನಮ್ದೇ ಇಲ್ಲ.
ಹಾಂ ಹ್ಞೂ ಹ್ಞೂ
ನಾನು ಇವಾಗ ಈವ್ನಿಂಗ್ ತ್ರೀ ಓ ಕ್ಲಾಕಿಗೆ ಬರ್ತೀನಿ
ಈ ಬಜ್ಜಿಗಳು mirchi mandakki ಒಂದ್ ದಿನಕ್ಕೆ ಎಷ್ಟೆಷ್ಟು ಸೇಲ್ ಆಗ್ಬೋದು ಸರ್ ಇಲ್ಲಿ? ಮಿರ್ಚಿಗಳೆಲ್ಲ ಎಷ್ಟು ಖಾಲಿ ಆಗ್ಬೋದು ಸರ್ ಡೈಲಿ?
ಸರ್. ಅಂದ ನಾವು ಲೆಕ್ಕ ಹಾಕಿಲ್ಲ ಸರ್, ಯಾವತ್ತು ಏನು ಅಂತ ಲೆಕ್ಕ ಹಾಕಿಲ್ಲ, ಎಷ್ಟು ಅಂತ ಲೆಕ್ಕ ಹಾಕಿಲ್ಲ.
ಹಾಂ ಹಾಂ ತುಂಬ ಹೋಗುತ್ತೆ ಡೈಲಿ.
ಹೋಗುತ್ತೆ
ಈ mirchi mandakki ಬಜ್ಜಿ ಇವೆಲ್ಲ ರೇಟ್ ಎಷ್ಟಿದೆ ಸರ್?
ಸರ್. ಹತ್ತು ರೂಪಾಯಿಗೆ ಎರಡು ಮಿರ್ಚಿ, ಹತ್ತು ರೂಪಾಯಿಗೆ ಎರಡು.
ಎರಡು ಬಜ್ಜಿ ಹತ್ತು ರೂಪಾಯಿಗೆ. ಮತ್ತು ಸ್ಪೆಷಲ್ ಇಷ್ಟೊಂದು ದಪ್ಪಕ್ಕೆ ಕಟ್ ಮಾಡಿ ಬೇಯಿಸ್ಕೊಡ್ತಾ ಇದ್ದೀರಾ.
ಹ್ಞೂ ಸರ್, ಹಾಂ ಸರ್, ಹತ್ತು ರೂಪಾಯಿಗೆ ಎರಡು.
ಬೇರೆ ಕಡೆ ಹತ್ತು ರೂಪಾಯಿ, ಐದು ರೂಪಾಯಿ ಅಂತ, ಇಪ್ಪತ್ತು ರೂಪಾಯಿ ಮೂರು.
ಸರ್, ಇಪ್ಪತ್ತು ರೂಪಾಯಿ ಮೂರು ಮಾಡ್ತಾರೆ ಬೇರೆ ಕಡೆ ಎಲ್ಲ ಮೂರು.
ಮತ್ತೆ ಸ್ಪೆಷಲ್ ಇದು ಬಜ್ಜಿಗೆ ಹತ್ತು ರೂಪಾಯಿಗೆ ಎರಡು.
ಹೌದು ಸರ್, ಹತ್ತು ರೂಪಾಯಿಗೆ ಎರಡು
ಈ mirchi mandakki ಎಲ್ಲ ಎಷ್ಟು ರೇಟ್ ಇದೆ?
ಸರ್. mirchi mirchi mandakki ಗೆಲ್ಲ ತರ್ಟಿ ರುಪೀಸ್ ಒಂದು ಪ್ಲೇಟು.
ತರ್ಟಿ ರುಪೀಸ್ ಒಂದು ಪ್ಲೇಟು.
ಹಾಂ ಹಾಂ ಸರ್, ಬೇಕಾದಷ್ಟು ಆಗುತ್ತೆ, ಬೇಕಾದಷ್ಟು ಆಗುತ್ತೆ ಹೊಟ್ಟೆ ತುಂಬ.
ಒಬ್ಬರಿಗೆ ಸಾಕಾಗುತ್ತೆ ತಿನ್ನೋದು. mirchi mandakki ಗೆ ತರ್ಟಿ ರುಪೀಸ್. ಬೇರೆ ಇನ್ನೇನು ಸಿಗ್?
mirchi mandakki ಸೇರಿ ಫಾರ್ಟಿ ರುಪೀಸು, ಮಂಡಕ್ಕಿ ಮಾತ್ರ ತರ್ಟಿ ರುಪೀಸು.
ಹಾಂ, ಎರಡು ಸೇರಿ ಕೊಡ್ತೀರಾ ಮಿಕ್ಸು?
mirchi mandakki ಸೇರಿ Forty rupees.
ಹಾಂ, ಆಯ್ತು. mirchi mandakki ಎರಡನ್ನೂ ಜೊತೆ ಕೊಡ್ತೀರಾ ಒಂದು ಪ್ಲೇಟು?
ಹಾಂ ಸರ್, ಫಾರ್ಟಿ ರುಪೀಸ್ ಒಂದು ಪ್ಲೇಟು. ಹಾಂ
ಬೇರೆ ಇನ್ನೇನು ಸಿಗುತ್ತೆ ಅಂದ್ರಿ?
ಸರ್, ಬೇರೆ ಅದೇ ಮದ್ದೂರು ವಡೆ, ಮಿಕ್ಸರು ಸರ್ ಹತ್ತು ರೂಪಾಯಿ ಒಂದು.
ಹಾಂ, ಮದ್ದೂರು ವಡೆ ಎಷ್ಟಿದೆ?
ಎಲ್ಲ ಕಡೆ ಹದಿನೈದು ರೂಪಾಯಿ, ನಮ್ಮ ಹತ್ರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ.
ಹತ್ತು ರೂಪಾಯಿ. ಬೇರೆ ಕಡೆ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಇದೆ ರೈಲ್ವೆ ಟ್ರೈನಲ್ಲಿ.
ನಮ್ಮ ಕಡೆ ನಾವೆಲ್ಲ ಹತ್ತು ರೂಪಾಯಿ ಮಾಡ್ತೀವಿ ಸರ್.
ಜೊತೆಗೆ ನೀವೇ ಇಲ್ಲಿ ಮಾರಾಟ ಮಾಡಿ ಮಾರೋದ್ರಿಂದ ಹಾಂ ಹಂಗಾದ್ರು ಕೂಡ ಹತ್ತು ರೂಪಾಯಿ ಕೊಡ್ತಾ ಇದ್ದೀರಾ.
ನಮ್ಮದೇ ನಮ್ಮದೇ ಮ್ಯಾನುಫ್ಯಾಕ್ಚರ್ ಇಲ್ಲೇ ನಾವೇ ಮಾಡೋದು, ನಮ್ಮದೇ ಮಾರಾಟ. ಹತ್ತು ರೂಪಾಯಿ ಮಾಡ್ತೀವಿ ಸರ್.
ಈ ಇದು ಮಿಕ್ಸರ್ ಎಲ್ಲ ಎಷ್ಟಿದೆ ಸರ್
ಸರ್, ಅದೆಲ್ಲ ನಮ್ಮ ಹತ್ರ ಟೂ ಫಾರ್ಟಿ, ಹಾಂ ಕೆ ಜಿ ಟೂ ಫಾರ್ಟಿ ಸರ್.
ಕೆ ಜಿ? ಬೇರೆ ಕಡೆ ಎಲ್ಲ ಎಷ್ಟಿದೆ?
ಬೇರೆ ಕಡೆ ಎಲ್ಲ ಇದೆ ಮುನ್ನೂರು ರೂಪಾಯಿ ಇದೆ, ಮುನ್ನೂರು ಮುನ್ನೂರ ಇಪ್ಪತ್ತಿದೆ.
ಓ, ನೀವು ಒಂದು ಅರವತ್ತೆಂಬತ್ತು ರೂಪಾಯಿ ಕಡಿಮೆ ಕೊಡ್ತಾ ಇದ್ದೀರಿ.
ಕಮ್ಮಿ ಕೊಡ್ತೀವಿ ಸರ್ ಇಲ್ಲಿ.
ಜೊತೆಗೆ ಇಲ್ಲಿ ನ್ಯಾಚುರಲ್ ಆಗಿ ಮಾಡ್ತೀರಾ?
ನ್ಯಾಚುರಲ್ ಮಾಡ್ತೀವಿ, ವಿತೌಟ್ ಕಲರ್, ವಿತೌಟ್ ಬಣ್ಣ, ಬಣ್ಣ ಯಾವುದೂ ಇಲ್ಲ.
ಹಾಂ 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 ಫ್ಯಾಮಿಲಿ ಪ್ರೋಗ್ರಾಮ್ಗೆಲ್ಲ ಎಲ್ಲ ಇಲ್ಲ ತಗೊಂಡು ಹೋಗ್ಬೋದು.
ಹಾಂ ಸರ್, ಎಲ್ಲ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಸ್ವೀಟ್ಸಲ್ಲೆಲ್ಲ ತಗೊಂಡು ಹೋಗ್ತಾರೆ, ಎಲ್ಲ ಆಟೋ ಕೊಟ್ಟು ತಗೊಂಡು ಹೋಗ್ತಾರೆ.
ತುಂಬ ಜನ ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಗೊತ್ತಿಲ್ಲದೆ ಕಡೆ ಹೋಗಿ ತಗೋಬಿಡ್ತಾರೆ. ಈ ಥರ ಲೈವ್ ಆಗಿ ಮಾಡೋದನ್ನ ತುಂಬ ಜನ ಕಾಯ್ತಾ ಇರ್ತಾರೆ.
ಹೌದೌದು, ಇಷ್ಟ ಲೈಕ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಅದೇ ನೀವಿಲ್ಲಿ ಮಾಡ್ತಾ ಇದ್ದೀರಾ.
ಹೌದು sir,
Okay sir, okay okay.
ಇದು ಹಂಗೆ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳ್ಬಿಡಿ ಅಣ್ಣ.
ಅಲ್ಲೇ ಅಲ್ಲೇ ಅಡ್ರೆಸ್ ಅಲ್ಲೇ ನೋಡಿ ಸರ್.
ಒಂದು ನಿಮಿಷ ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ? ನೀವು ಒಂದು ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಅಡ್ರೆಸ್ ಬಂದ್ಬಿಟ್ಟಿತ್ತು ಸರ್, ಇದು ಲಗ್ಗೆ ಬ್ರಿಡ್ಜು.
ಹಾಂ,
ಲಗ್ಗೆ ಬ್ರಿಡ್ಜಿಂದ ಅಲ್ಲಿಂದ ಬರಡೋ ಬಂದರೆ ಕೃಷ್ಣ ಸು ಕೃಷ್ಣ ಭವನ್ ಹೋಟ್ಲಿದೆ.
ಕೃಷ್ಣ ಭವನ್ ಹೋಟೆಲ್.
ಅದ್ರ ಬ್ಯಾಕ್ ಸೈಡು ಲಗ್ಗೆರೆಗೆ ಹೋಗೋ, ಲಗ್ಗೆರೆ ಮೇನ್ ರೋಡ್ ಹೋಗೋ ರೋಡಲ್ಲಿ ನಮ್ದು ಅಂಗಡಿ ಇದೆ.
ಎಷ್ಟನೇ ಅಂಗಡಿ? ಒಂದು ಐದು ಆರನೇ ಅಂಗಡಿನಾ?
ಒಂದು ಒಂದು ಏಳನೇ ಅಂಗಡಿ.
ಇಲ್ಲೇ ಪಕ್ಕದ ಲಗ್ಗೆರೆ ಬ್ರಿಡ್ಜ್ ಹತ್ರನೇ ಇರುವಂಥದ್ದು.
ಲಗ್ಗೆರೆ ಬೀಜ ನಿಯರ್ ಕೃಷ್ಣ ಭವನ್.
ನಿಯರ್ ಕೃಷ್ಣ ಭವನ್, ಲಗ್ಗೆರೆ ಬ್ರಿಡ್ಜ್ ಹತ್ರನೇ ಇದೆ.
ಹಾಂ, ಲಗ್ಗೆರೆ ಹೋಗೋ ಮೇನ್ ರೋಡು.
ಹಾಂ ಹಾಂ ನಿಮ್ಮ ಹೋಟ್ಲ್ ಹೆಸರು ಏನಂತ ಇದೆ ಸರ್ ಇಲ್ಲಿ?
ಸರ್, ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇದೆ ಸರ್.
ಬೆಣ್ಣೆ ದೋಸೆ.
ಹಾಂ ಹಾಂ ಸರ್, ಕಂಟಿನ್ಯೂ ಮಾಡ್ತಿದ್ದೀವಿ.
ಮೊದಲು ಆ ಹೆಸರಲ್ಲಿ ಇತ್ತು, ಅದೇ ಹೆಸರಲ್ಲೇ ಕೊಡ್ತಾ ಇದೆ. ಓಕೆ ಸರ್, ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ.
ತಿಪ್ಪೇಸ್ವಾಮಿ. ತಾವು ಏನು ಕೆಲಸ ಮಾಡ್ತೀರಾ ಸರ್?
ನಾವು ತರಕಾರಿ ಮಂಡಿ ಇದೆ.
ಓ, ತರಕಾರಿ ಮಂಡಿಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್.
ಹಾಂ, ಸುಮಾರು ಎರಡು ವರ್ಷ ಆಯಿತು.
ನೀವು ಎಷ್ಟು ದಿವಸದಿಂದ ಬರ್ತೀರಾ ಇಲ್ಲಿ? ಎರಡು ವರ್ಷದಿಂದ. ಎಷ್ಟೋ ಸ್ಮಾರ್ಟ್ ಆಗಿದ್ದೀರಾ, ಗುಂಡ್ ಗುಂಡಾಗಿ ಅಂದ್ರೆ ಚೆನ್ನಾಗಿದೆ ಐಟಮ್ ಅನ್ಸುತ್ತೆ.
ಹ್ಞೂ, ಹೌದು ರೀ.
ನಿಮ್ಗೆ ಇಲ್ಲಿ ತುಂಬಾ ಇಷ್ಟವಾದ ಏನು ಸರ್ ಐಟಮು?
ಇಲ್ಲಿ ಖಾರ ಮಂಡಕ್ಕಿ, ಮೆಣಸಿನ್ಕಾಯಿ.
ಖಾರ ಮಂಡಕ್ಕಿ, ಮೆಣಸಿನ್ಕಾಯಿ.
ಹಾಂ
ಸಾರ್, ಮೆಣಸಿನ್ಕಾಯಿ ನೋಡ್ತಿದ್ರೆ ಭಯ ಆಗತ್ತೆ, ಇದನ್ನ ತಿನ್ನಕ್ಕೆ ತಗೊಂಡ್ ಕೂತಿದ್ದೀರಲ್ಲ.
ಹಾಂ, ಹೌದೌದು ಹೌದೌದು.
ಬಂದಾಗೆಲ್ಲ ಇದನ್ನೇ ತಿಂತೀರಾ? ನಿಮ್ಗೆ ತುಂಬಾ ಇಷ್ಟವಾದದ್ದಾ? ಡೈಲಿ ತಿಂತೀರಾ?
ಇಲ್ಲ ಇಲ್ಲ, ವಾರದಾಗ ಒಂದು ಸರಿ ಎರಡು ಸರಿ ತಿನ್ನಂಗದ.
ಯಾವಾಗಾರು ತಿಂತಾ ಇರ್ತಾ ಇರ್ತೀರಾ? ಹಾಂ ಹಾಂ. ಇದು ಬೆಂಗಳೂರಲ್ಲಿ ಈ ಥರ ಐಟಮ್ಗಳು ಕಡಿಮೆ. ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ನೀವು ಉತ್ತರ ಕರ್ನಾಟಕ ನಮ್ಮ ಕಡೆನಾ?
ಕಡಿಮೆ. ಹೌದು ಹೌದು ಹೌದು. ಇಲ್ಲ, ಉತ್ತರ ಕರ್ನಾಟಕ, ದಾವಣಗೆರೆ.
ಯಾ ದಾವಣಗೆರೆಯವರು. ಓ, ನಿಮ್ಮ ಊಟನೇ ನಿಮ್ಗೆ ಸಿಗ್ತಾ ಇದೆ.
ಹೌದು ಹೌದು ಹೌದು.
ಈಗೆಲ್ಲ ಊರಿಗೆ ಹೋಗ್ಬೇಕಾಗಿತ್ತು, ಇಲ್ಲೇ ಸಿಗುತ್ತೆ.
ಹಾಂ, ಇಲ್ಲೇ ಸಿಗುತ್ತೆ, ಎಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ.
ರುಚಿ ಎಲ್ಲ ಚೆನ್ನಾಗಿರುತ್ತಾ? ರೇಟು
ರೇಟು ಸಿಂಪಲ್.
ಸಿಂಪಲ್, ಕಡಿಮೆ ರೇಟು ಸಿಗುತ್ತೆ. ನರ್ಗೀಸ್ ಮಂಡಕ್ಕಿ ಇದು.
ಹೌದು ಸರ್.
ಇದು ಏನದು ಒಂದು ಪಾವು ಲೆಕ್ಕನಾ?
ಸರ್, ಇದು ಒಂದು ಗ್ಲಾಸು ಹತ್ತು ರೂಪಾಯಿ.
ಒಂದು ಗ್ಲಾಸು ಹತ್ತು ರೂಪಾಯಿ. ಇದ್ರ ಜೊತೆ ಏನು ಕೊಡ್ತೀರಾ?
ಹಾಂ.
ಬರೀ ಇದು ಒಂದೇನಾ?
ಇಲ್ಲ ಸರ್, ಕೊಡ್ತೀವಿ.
ಇದ್ರ ಜೊತೆ ಇದು ಕೊಡ್ತೀರಾ?
ಇದು ಮಿಕ್ಚರು.
ಮಿಕ್ಸರ್ ಹಾಕೊಡ್ತೀರಾ?
ಹಾಂ.
ಆನಿಯನ್ ಆನಿಯನ್ ಓ, ಇದು ಮಿಕ್ಸ್ ಹಾಕೊಡ್ತೀರಾ?
ಆನಿಯನ್ನು ಕೊಡ್ತೀವಿ. ಹಾಂ.
ಇದೆಲ್ಲ ಸೇರಿ ಹತ್ತು ರೂಪಾಯಿ ಕೊಡ್ತೀರಾ?
ಅಲ್ಲ, ಮೂವತ್ತು.
ಮೂವತ್ತು ರೂಪಾಯಿಗೆ. ಹಾಂ, ಇದು ಇದೇನು ಸರ್ ಇದು?
ಸರ್, ಇದು ಗಿರ್ಮಿಟ್ ಗೊಜ್ಜು ಅಂತ.
ಗೊಜ್ಜು.
ಹಾಂ.
ತಿರ್ಗಿಸಿ ಎತ್ತಿ ಸರ್ ಸ್ವಲ್ಪ. ಗಿರ್ಮಿಟ್ ಗೊಜ್ಜು.
ಹಾಂ.
ಓ, ಗೊಜ್ಜು ರೆಡಿ ಮಾಡ್ಕೊಂಡ್ಬಿಡ್ತೀರಾ? ವಾ, ಸೂಪರ್ ಆಗಿದೆ. ಏನೋ ಸರ್ ಎತ್ತಿ ಸರ್. ನಮ್ಮ ಕಡೆ ಅರಳೆ ಹರಳೆಣ್ಣೆ ಇರುತ್ತೆ, ಹಂಗೆ ಮಾಡಿದಿರಿ. ಸ್ವೀಟಾ ಖಾರನ ಇದು?
ಸರ್, ಖಾರ.
ಆ, ಇದನ್ನ ಮಾಡ್ಕೋತೀರಾ?
ಹಾಂ.
ಈ ಪಾತ್ರೆಲಿ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ತೀರಾ?
ಹೌದು ಸರ್.
ಯಾವ್ದು ಮಿಷಿನರಿ ಗಿಷಿನರಿ ಏನಿಲ್ಲ.
ಇಲ್ಲ ಸರ್.
ಪುರಿ ಇದು, ನೀವು ಕಡಲೆಪುರಿ ಇದು ತಗೊಬಂದು ಇದನ್ನ ಮಾಡ್ತೀರಾ?
ಹೌದು ಸರ್.
ಇದು ಮಿಕ್ಸ್ ಮಾಡ್ಕೊಂಡ್ ಮಾಡ್ತೀರಾ?
ಹೌದು.